ಹೇಳ್ತಾ ಇದ್ದ ಟೀ ಕೊಡ್ತಾರ ಅಮ್ಮ ಬೇಡ ಅಂದ್ರು ಅವರೇ ತಗೋ ತಗೋ ಅಂತ.
ಸಾನ್ವಿ.
ಇವ್ರ ಮಗ ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ ಇದಾರಲ್ಲ ಅವ್ರು.
ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸೊ ಬೇಗನೆ ಚಟ್ ಚಟ್ ಪಟ್ ಪಟ್ ಅಂತ ಬೇಗ ಕೆಲಸ ಮುಗಿಸಿ ನಾನು ಕೂಡ ಹೊರಡೋದಿದೆ. ಎಲ್ಲಿಗೆ, ಯಾಕೆ, ಏನು ಅಂತೆಲ್ಲ ನಾನು ಫುಲ್ ಡೀಟೇಲ್ಡನ್ನು ಶೇರ್ ಮಾಡ್ಕೊತೀನಿ ಇವತ್ತಿನ ವ್ಲಾಗ್ನಲ್ಲಿ ನಾನು. ಸೊ ಮಿಸ್ ಮಾಡ್ದಂಗೆ ಇವತ್ತಿನ ವ್ಲಾಗ್ನ ಎಂಡ್ವರೆಗೂ ನೋಡೋದನ್ನ ಮರಿಬೇಡಿ. ಸೊ ಬೆಳಿಗ್ಗೆನೇ ಎದ್ದು ನಾನು ಬಾಗಿಲೆಲ್ಲ ತೊಳೆದು ನೀಟಾಗಿ ರಂಗೋಲಿಯನ್ನು ಹಾಕ್ಕೊತಾ ಇದ್ದೀನಿ. ಸೊ ನಾನೇನು ಎಕ್ಸ್ಪರ್ಟ್ ಅಲ್ಲ ರಂಗೋಲಿಯಲ್ಲಿ. ಸೊ ನನಗೆ ಹೇಗೆ ಬರುತ್ತೋ ಆವಾಗ ಆ ರೀತಿ ಚಿಕ್ಕ ಚಿಕ್ಕದಾಗಿ ರಂಗೋಲಿಯನ್ನು ಹಾಕ್ಕೊತಾ ಇರ್ತೀನಿ. ಸೊ ಇವಾಗಲೂ ಕೂಡ ಬೆಳಿಗ್ಗೆನೇ ಬೇಗನೆ ಎದ್ದು ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಬೇಗ ಅನ್ನೋ ಒಂದು ಮಾತು ವರ್ಡು ಸೆಟ್ ಆಗಲ್ಲ ಅಂದ್ಕೊತೀನಿ. ಯಾಕಂದರೆ ಈಗ ಸಾನ್ವಿ ಆದಮೇಲಿಂದ, ಹುಟ್ಟಿದ ಮೇಲಿಂದ ನಾನು ಬೇಗ ಎದ್ದೇಳೋದನ್ನೇ ಮರ್ತೇ ಬಿಟ್ಟಿದ್ದೀನಿ ಅಂದ್ಕೊತಾ ಇದ್ದೀನಿ. ಆದಷ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಬೇಗ ಎದ್ದೇಳೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ, ಮಾಡ್ತಾನೇ ಇದ್ದೀನಿ. ಅಲಾರಾಮ್ ಮಾತ್ರ ಬಡ್ಕೊತಾ ಇರುತ್ತೆ, ಸೊ ನಾನು ಮಾತ್ರ ಎದ್ದೇಳಲ್ಲ. ಯಾಕಂದರೆ ಸ್ವಲ್ಪ ಬ್ರೆಸ್ಟ್ ಫೀಡೆಲ್ಲ ಮಾಡ್ತೀನಿ. ಸೊ ನೈಟ್ ಹೊತ್ತು ಕೂಡ ಅವಳಿಗೆ ಬ್ರೆಸ್ಟ್ ಫೀಡ್ ಮಾಡ್ತೀನಿ. ಸೊ ಮಲ್ಕೊಳ್ಳೋದು ಬೇಬೀಸ್ ಇರೋರಿಗೆ ಗೊತ್ತೇ ಇರುತ್ತೆ, ಮಲ್ಕೊಳ್ಳೋದು ಸ್ವಲ್ಪ ಲೇಟ್ ಮಾಡ್ತಾಳೆ. ಹಾಗಾಗಿ ನನಗೂ ಕೂಡ ಬೆಳಿಗ್ಗೆ ಬೇಗ ಎದ್ದೇಳೋದು ಲೇಟ್ ಆಗ್ತಾ ಇದೆ. ಸೊ ಹಾಗೆಯೇ ಬಿಸಿನೀರು ಕುಡಿಯೋದಂತೂ ಬೆಳಿಗ್ಗೆ ಎದ್ದ ತಕ್ಷಣ ಮಾಡೋದು ಅದೇನೇ ಕೆಲಸ. ಹಾಗೆ ರಾಗಿ ಗಂಜಿ ಬದಲು ಇವತ್ತು ಸೊ ಕಾಫಿನೇ ಮಾಡ್ಕೊಂಬಿಡೋಣ ಬೇಗ, ಹಾ ಅಮ್ಮಗೂ ಕೂಡ ಹಾಲು ಕೊಟ್ಬಿಡೋಣ, ನಾನು ಕೂಡ ಕಾಫಿ ಮಾಡ್ಕೊಳ್ಳೋಣ ನಾವು ಕೂಡ ಅಂತ ಮಾಡ್ಕೊತಿದ್ದೀನಿ. ಯಾಕಂದರೆ ರಾಗಿ ಗಂಜಿಯನ್ನು ಮಾಡಿಟ್ಟು ಅದು ತಣ್ಣಗಾಗಿ ಕುಡಿಯೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಜಸ್ಟ್ ಬೇಗನೆ ಮತ್ತು ಹಾಲು ಕಾಫಿಯಿಂದ ಮುಗಿಸ್ಕೊತಾ ಇದ್ದೀನಿ ಬೆಳಿಗ್ಗೆನೆ. ಸೊ ಹಾಗೆಯೇ ಇವತ್ತು ಚಪಾತಿ ಮಾಡೋಣ ಮತ್ತು ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಗನೆ ಚಪಾತಿ ಹಿಟ್ಟು ಕೂಡ ಆಲ್ರೆಡಿ ನಾನು ಕಲಸಿ ಇಟ್ಬಿಟ್ಟೇನೆ. ಆ ನಂತರ ನಾನು ಹಾಲು ಬಿಸಿ ಮಾಡಿಕೊಂಡು ಕಾಫಿಯನ್ನು ಮಾಡ್ಕೊತಾ ಇರೋದು. ಸೊ ಇವಾಗ ಅಮೋಘಗೆ ಹಾಲನ್ನ ಆರಾಕಿದ್ದೀನಿ. ಸೊ ಅವನು ಎದ್ದು ಬರೋಷ್ಟರಲ್ಲಿ ಸ್ವಲ್ಪ ಹಾಲು ಕೂಡ ಬೆಚ್ಚಗಿರುತ್ತೆ, ತೀರಾ ತಣ್ಣಗೇನು ಕೊಡೋದಿಲ್ಲ, ಬೆಚ್ಚಗಿರುತ್ತೆ. ಸೊ ಅವನಿಗೂ ಕೂಡ ಹಾಲು ಕೊಡ್ತೀನಿ. ಸೊ ಆನಂತರ ನೋಡಿ ಬಿಸಿನೀರನ್ನು ಇಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ. ಸೊ ಬಿಸಿನೀರು ಜೊತೆಗೆ ಇವತ್ತು ಕಾಫಿ ಅಷ್ಟೇ ಇವತ್ತು. ಸೊ ಬೇಗ ಹೊರಡಬೇಕು ಮನೆಯಿಂದ. ಸೊ ಹಾಗಾಗಿ ಸೊ ತಮ್ಮನೇ ನೋಡಿರ್ತೀರ, ಎಲ್ರಿಗೂ ಗೊತ್ತಿರುತ್ತೆ. ಹೌದು, ಇವತ್ತು ಅಮೋಘ್ ಸ್ಕೂಲಲ್ಲಿ ಅವತ್ತು ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿರಲಿಲ್ಲ, ಇವರಿಗೆ ಹಾಲಿಡೇ ಇತ್ತು. ಸೊ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಎಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಸ್ಕೂಲ್ಗಳಲ್ಲಿ ಆಚರಿಸಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವತ್ತು ಪೋಸ್ಟ್ಪೋನ್ ಆಗಿದ್ದನ್ನ ಇವತ್ತು ಅವರು ಕನ್ನಡ ರಾಜ್ಯೋತ್ಸವ ಹಾಗೆ grand parents day, ಅಜ್ಜಿ ತಾತಂದಿರ ದಿನ ಅಂತ ಹೇಳಿಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಎಕ್ಸೈಟ್ಮೆಂಟ್ ಆಗಿದ್ದೀನಿ ನಾನು ಕೂಡ ಹೊರಡೋದಕ್ಕೆ, ತುಂಬ ಖುಷಿ ಆಗ್ತಿದೆ. ಹಾಗೆ ಅಮೋಘ್ ಕೂಡ ಒಂದು ಏನು ಡ್ಯಾನ್ಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾನೆ, ನನಗೆ ತುಂಬ ಖುಷಿ ಆಗ್ತಿದೆ. ಮಕ್ಕಳಿಗೆ ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ ಇದರಿಂದ. ಹಾಗಾಗಿ ನಾನು ಆದಷ್ಟು ಈ ರೀತಿ ಆ್ಯಕ್ಟಿವಿಟೀಸ್ಗಳನ್ನ ನಾನು ಅಮೋಘ್ನಿಂದ ಮಿಸ್ ಮಾಡಿಸೋದೇ ಇಲ್ಲ. ಅವನು ಕೂಡ ಭಾಗವಹಿಸಬೇಕು, ಅಂದರೆ ಅದರಲ್ಲೂ ಕೂಡ ಇರಬೇಕು ಅವನು ಅಂತ ನಾನು ಇಷ್ಟಪಡ್ತೀನಿ. ಹಾಗೆಯೇ ಅಮೋಘ್ ಈ ಸತಿ ಚಿಲ್ಡ್ರನ್ಸ್ ಡೇ ದಿನ ಒಂದು ಏನು ಸ್ಪೋರ್ಟ್ಸನ್ನು ಆಡಿಸ್ತಾರೆ, ಚಿಲ್ಡ್ರನ್ಸ್ ಡೇ ದಿನ ಆಟ ಎಲ್ಲ ಆಡಿಸ್ತಾರೆ. ಆವತ್ತೊಂದು ದಿನ ಅವನಿಗೂ ಕೂಡ ಪ್ರೈಸ್ ಬಂದಿದೆ. ಸೊ ನಾನು ಅದನ್ನು ನಿಮಗೆ ಹೇಳೋದನ್ನ ಮರ್ತಿದ್ದೆ ಅಷ್ಟೇ. ಸೊ ಪೇಂಟಿಂಗ್ ಬಾಕ್ಸನ್ನು ಕೊಟ್ಟಿದ್ದಾರೆ ಅವನಿಗೆ ಪೇಂಟ್ ಮಾಡುವಂಥದ್ದು, ಅದು ಕೂಡ ಪ್ರೈಸು ಫಸ್ಟ್ ಪ್ರೈಸು ಅಂದು ನನಗಂತೂ ಅವನಿಗೆ ಖುಷಿ ಆಯಿತೋ ಬಿಡ್ತೋ ಗೊತ್ತಿಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಸೊ ಇವಾಗ ಬೇಗ ಚಟಾಪಟ್ ಅಂತ ಹೇಳಿಬಿಟ್ಟು ಚಪಾತಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಚಟ್ನಿ ಆಲ್ರೆಡಿ ರುಬ್ಬಿಟ್ಬಿಟ್ಟಿದ್ದೀನಿ, ಇವಾಗ ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ವೀಡಿಯೋವನ್ನು ಕವರ್ ಮಾಡೋದು ನನಗೆ ತುಂಬ ಲೇಟ್ ಆಗ್ತಾಯಿತ್ತು. ಸೊ ಸಾನ್ವಿ ಕೂಡ ಒಂದು ಕಡೆ ಬಂದು ಬಂದು ಎಲ್ಲ ಎಳಿತಾ ಇದ್ಲು. ಸೊ ಹಾಗಾಗಿ ಒಂದೊಂದು ಒಂದೊಂದು ಸ್ಕಿಪ್ ಮಾಡಿ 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 ಆದಷ್ಟು ಒಂದು ಚಿಕ್ಕದಾಗಿ ವ್ಲಾಗನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಚಪಾತಿ ಮಾಡಿಕೊಂಡು ಅಲ್ಲೇ ಚಪಾತಿ ಹಾಕ್ತಾ ಇದ್ದೀನಿ. ಒಂದು ಕಡೆ ಬೇಯಿಸೋದು, ಒಂದು ಕಡೆ ಒತ್ತೋದು, ಈ ರೀತಿ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನನಗೆ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಇಬ್ಬಿಬ್ಬರು ಬೇಕು ಅಂತೇನಿಲ್ಲ ಚಪಾತಿ ಮಾಡೋದಕ್ಕೆ. ಸೊ ಒಂದು ಕಡೆ ನಾನು ಬೇಯಿಸ್ತಾ ಇರ್ತೀನಿ, ಒಂದು ಕಡೆ ನಾನೇ ಒತ್ತುತ್ತಾ ಇರ್ತೀನಿ. ಸೊ ಬೇಗ ಚಪಾತಿ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ಅಮೋಘ್ನ ಏಯ್ಟ್ ತರ್ಟಿಗೆಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಅವನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರಬೇಕು ಅವರು. ನಾನು ಚಪಾತಿ ಎಲ್ಲ ಮಾಡಿಟ್ಬಿಟ್ಟು ಅವನಿಗೆ ಇವತ್ತು ಸ್ನ್ಯಾಕ್ಸ್ ಅಂದರೆ ಮಾರ್ನಿಂಗ್ ಟಿಫನ್ ಬಾಕ್ಸು ಮತ್ತು ನೀರು ಬಾಟಲ್ ಅಷ್ಟೇ ಹೇಳಿರೋದು, ಯಾವುದು ಬ್ಯಾಗ್ ಏನಿಲ್ಲ. ಸೊ ಅವನಿವಾಗ ಹೊರಡ್ತಾ ಇದ್ದಾನೆ. ಸೊ ಹಾಲು ಕುಡ್ದಿದ್ದ, ಇವಾಗ ಟಿಫನ್ ಕೂಡ ಹಾಕ್ಕೊಟ್ಟಿದ್ದೀನಿ. ಅಲ್ಲಿ ಹೋಗಿ ತಿಂತಾನೆ. ಅವನಿಗೆ ಮತ್ತೆ ಅಲ್ಲಿ ಪ್ರಾಕ್ಟೀಸ್ ಇರುತ್ತೆ, ಅಂದರೆ ರಿಹರ್ಸಲ್ ಇರುತ್ತೆ. ಮತ್ತು ಒಂದೊಂದ್ಸಲಿ ಯಾವುದು ಕರೆಕ್ಟ್ ಇದೆಯೋ ಕರೆಕ್ಟ್ ಇಲ್ವೋ ಅಂತ ಮ್ಯಾಮ್ಗಳು ನೋಡೋದಿರುತ್ತೆ. ಮತ್ತು ಅವನಿಗೆ ಡ್ರೆಸ್ಅಪ್ ಮಾಡ್ತಾರೆ ಅಲ್ಲಿ. ಸೊ ಹಾಗಾಗಿ ಅವನ್ನ ಬೇಗ ಕಳಿಸ್ಬೇಕು. ಆನಂತರ ಪೇರೆಂಟ್ಸ್ಗೆ ಇರುವಂಥದ್ದು ಟೆನ್ ತರ್ಟಿಗೆ ಇರುವಂಥದ್ದು ಪೇರೆಂಟ್ಸ್ಗೆ. ಸೊ ನಾನು ಅಮೋಘ್ನ ನಮ್ಮ ಮನೆಯವರು ಬಿಡೋಕ್ಕೆ ಹೋದ ತಕ್ಷಣವೇ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಅವರು ಒಂದು ಹತ್ತು ನಿಮಿಷ ಕಾಲವರಲ್ಲಿ ಬಂದುಬಿಡ್ತಾರೆ ಅವನ್ನ ಬಿಟ್ಟು. ಸೊ ಅವರು ಕೂಡ ನಾನು ಕೂಡ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ ಈಗ. ಸೊ ಎಲ್ಲರೂ ಕೂಡ ನಾಷ್ಟ ಕೂಡ ತಿಂದ್ವಿ. ಚಪಾತಿ ತಿಂದುಬಿಟ್ಟು ಪಟಾಪಟ್ ಅಂತ ಹೇಳಿ ಎಲ್ಲ ಕೆಲಸ ಮುಗಿಸಿ ಏನೋ ಪೂಜೆ ಕೂಡ ಆಗಿದೆ. ಸೊ ನಮ್ಮ ಮನೆಯವರೇ ಪೂಜೆ ಮಾಡ್ತಾರೆ ಬೆಳಿಗ್ಗೆ ಹೊತ್ತು, ಈವ್ನಿಂಗ್ ಮಾತ್ರ ನಾನು ಪೂಜೆ ಮಾಡೋವಂಥದ್ದು. ಸೊ ಇವಾಗ ಹೊರಡ್ತಾ ಇದ್ದೀವಿ, ಈಗ ಅಮೋಘ್ ಸ್ಕೂಲಿಗೆ ಹೊರಡಬೇಕು. ಅವನು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾ ಇರ್ತಾನೆ, ಎಲ್ಲರೂ ಪೇರೆಂಟ್ಸ್ ಬಂದಿರ್ತಾರೆ. ಸೊ ಹಾಗಾಗಿ ನಾವು ಕೂಡ ಹೊರಡ್ತಾ ಇದ್ದೀವಿ, ಈಗ ಆನ್ the way ಇದ್ದೀವಿ.
ಸಾನ್ವಿ, ಮಾಮಿ ನೋಡು.
ಮುಂದಿನ ಕಾರ್ಯಕ್ರಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತದೆ ವಾಗುತ್ತದೆ. ಮೊದಲಿಗೆ ಕನ್ನಡ ನಾಡ.
ಇವ್ರ ಮಗ, ಇನ್ನು ನಮ್ಮ ಮನೆಯವ್ರ ಫ್ರೆಂಡ್ ಇದಾರಲ್ಲ ಅವರು.
ಸೊ ಬಂದ್ವಿ ಸ್ಕೂಲ್ ಹತ್ರ, ಒಳಗಡೆ ಎಂಟರ್ ಆದ್ವಿ. ಸೊ ಆಲ್ರೆಡಿ ಡ್ಯಾನ್ಸ್ ಎಲ್ಲ ನಡೀತಾ ಇತ್ತು, ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ಸೊ ಇದು ಬಂದು ಅಮೋಘ್ದು ಡ್ಯಾನ್ಸು, ಕೀ ಕೀ ಅನ್ನೋ ಸಾಂಗುದು, ಎಲ್ಲ ಪಕ್ಷಿಗಳದ್ದು, ಪಾರಿವಾಳ ಆಗಿದ್ದ ಅಮೋಘು, ಪಾರಿವಾಳ ಮತ್ತು ಗಿಳಿ ಎಲ್ಲ ಥರ ಪಕ್ಷಿಗಳು ಇದ್ದು ಇಲ್ಲಿ. ಸೊ ಪಕ್ಷಿ ರಾಜ ಕೂಡ ಇರುತ್ತೆ. ಹಾಗೆ ಇದರಿಂದ ಮಕ್ಕಳಿಗೆ ಸ್ಟೇಜ್ ಫಿಯರ್ ಅನ್ನೋದು ಹೋಗುತ್ತೆ. ಸೊ ಅವರು ಕೂಡ ಆ್ಯಕ್ಟಿವ್ ಆಗಿರ್ತಾರೆ. ಮತ್ತು ಈ ಏನು ಗಿಳಿ ಮತ್ತು ಪಾರಿವಾಳ ಅಂತೆಲ್ಲ ಡ್ರೆಸ್ಸನ್ನು ಹಾಕ್ಸಿದಾರೋ ಆ ಒಂದು ಅವರಿಗೆ ನೇಮು ರೆಕಗ್ನೈಸ್ ಆಗುತ್ತೆ, ಗಿಳಿ ಪಾರಿವಾಳ ಹೆಂಗಿರುತ್ತೆ. ಮತ್ತು ಈ ಒಂದು ಪಕ್ಷಿಗಳ ಹೆಸರು ಕೂಡ ಅವರಿಗೆ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಇದು ಕೂಡ ಹೆಲ್ಪ್ ಆಗುತ್ತೆ. ಹಾಗೆಯೇ ಈ ಒಂದು ಇದರಲ್ಲಿ ಏನಂದರೆ ಹಾವು ಬಂದು ಪಕ್ಷಿಯನ್ನು ಕಚ್ಚಿಬಿಡುತ್ತೆ. ಸೊ ಪಕ್ಷಿ ಸತ್ತೋಗ್ಬಿಡುತ್ತೆ ಎರಡು ಪಕ್ಷಿಗಳು. ಸೊ ಇದೇ ರೀತಿ ಏನು ಅಮಾಯಕ ಪಕ್ಷಿಗಳ ಮೇಲೆ ಈ ರೀತಿ ಆಗ್ತಾ ಇರತ್ತೆ. ಸೊ ನಾವು ಧ್ವನಿ ಎತ್ತಲಿಲ್ಲ ಅಂತ ಹೇಳಿದ್ರೆ ನಮಗೆ ಇದೇ ರೀತಿಯೇ ಆಗ್ತಾ ಇರತ್ತೆ ಅನ್ನೋದು ಏನು ಒಂದು ಈಗ ಅಮಾಯಕರು ಮತ್ತು ಏನು ಬೇರೆ ಒಂದು ಜಗಳ ಮಾಡೋ ಅಂಥವ್ರು ಇರ್ತಾರಲ್ಲ, ಸೊ ಮಾ ನಾವು ಏನಾದರೂ ನಾವು ಕೇಳಿಸ್ಕೊತಾ ಇದ್ದರೆ ಅವರು ಬೈತಾನೇ ಇರ್ತಾರೆ ಮತ್ತು ಅದೇ ರೀತಿ ತೊಂದರೆನ ಕೊಡ್ತಾನೇ ಇರ್ತಾರೆ. ನಾವು ಯಾವಾಗ ನಾವು ರಿಯಾಕ್ಟ್ ಆಗ್ತೀವಿ, ನಾವು ಯಾವಾಗ ಧ್ವನಿ ಎತ್ತುತ್ತೀವಿ, ಆವಾಗ ಅವರು ಕೂಡ ಸುಮ್ಮನೆ ಆಗ್ತಾರೆ ಅನ್ನೋದು ಒಂದು ಇದರಲ್ಲಿ ಏನು ಸ್ಟೋರಿ ಆಫ್ the song ಏನು ಮಾರಲ್ ಅದೇ ಇರುತ್ತೆ. ಸೊ ಮಕ್ಕಳಲ್ಲೂ ಕೂಡ ನಾವು ಹೆದರಬಾರ್ದು, ಮುಂದೆ ನುಗ್ಗಬೇಕು, ಯಾವುದಕ್ಕೂ ಕೂಡ ಹೆದರ್ಕೊಬಾರ್ದು. ನಮ್ಮಲ್ಲಿ ತಪ್ಪಿಲ್ಲ, ನಾವು ಸರಿ ಇದ್ದೀವಿ ಅಂತಂದರೆ ನಾವು ಅದನ್ನು ಎದುರಿಸೋದ್ರಲ್ಲಿ ತಪ್ಪೇನಿಲ್ಲ. ನಾವು ಮಾತಾಡಬೇಕು, ನಾವು ಮುಂದು ನಾವು ಕೂಡ ಮುಂದೆ ಬರಬೇಕು ಅನ್ನೋ ಒಂದು ಛಲ ಮತ್ತು ಅವರಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ನಾವೇನು ಹೇಳ್ತೀವಿ ಅದನ್ನು ಇದರಲ್ಲಿ ಬಿಲ್ಡ್ ಮಾಡುವಂಥದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಟೀಚರ್ಸ್ಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಅಲ್ಲಿ ಪಕ್ಷಿಗಳನ್ನು ಒಂದು ಏನು ಹಾವು ಕಚ್ಚಿ ಸಾಯಿಸ್ಬಿಡ್ತು. ಸೊ ಆ ನಂತರ ಬಂದು ಅಲ್ಲಿ ಪಕ್ಷಿ ರಾಜ ಕೂಡ ಎಂಟರ್ ಆಗುತ್ತೆ. ಸೊ ಆ ನಂತರ ಈ ಒಂದು ಇದಕ್ಕೆ ಅವರು ಸೊಲ್ಯೂಷನ್ನ ಹುಡ್ಕೊತಾರೆ ಅನ್ನೋದೊಂದು ಮಾರಲ್ ಇದ್ರದ್ದು ಸ್ಟೋ ಇದ್ರದ್ದು ಸಾಂಗ್ದು. ಸೊ ತುಂಬಾ ಚೆನ್ನಾಗಿತ್ತು, ನಾವು ಕೂಡ ಎಂಜಾಯ್ ಮಾಡಿದ್ವಿ. ನನಗಂತೂ ತುಂಬ ಖುಷಿಯಾಯಿತು ಅಮೋಘ್ ಪಾರ್ಟಿಸಿಪೇಟ್ ಮಾಡಿದ್ದು, ಅವನು ಕೂಡ ಆ್ಯಕ್ಟಿವ್ ಆಗಿದ್ದ ಅಂತ ತುಂಬಾ ಖುಷಿಯಾಯಿತು.
ಹಾಯ್ ಪಾರಿವಾಳ, ಹಾಯ್ ಹಾಯ್. ಏನ್ ನೀನು ಪಾರಿವಾಳನಾ? ಹೌದಾ? ಮಾಡ್ದಾ?
ಹಾಗೆ ಪಾರಿವಾಳ.
ಹಾಯ್ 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 ಮಾಡು, ಹಾಯ್ ಮಾಡಿ, ಹಾಯ್
ಇಲ್ಲಿ ಚಿನ್ನಿ. ಹಾಯ್ ಹಾಯ್. ಚೆನ್ನಾಗಿ ಮಾಡ್ತಾನೆ, ಹಾಯ್ ಅಂತಾನೆ. ಕೈ ತೆಗಿಮ್ಮ, ಈರುಳ್ಳಿ. ಇಲ್ಲಿ ಇಲ್ಲಿ ಇಲ್ಲಿ. ಹಾಯ್.
ಹಾಯ್ ಹಾಯ್. ಚಿಕ್ಕಿ ತಂದ ತಿಂತಾನೆ ಚಿಕ್ಕಿ, ಬಟ್ ಜಾಸ್ತಿ ತಿನ್ನಲ್ಲ. ಇವ್ರಿಗೆ ಬೋರ್ ಆಗ್ಬಿಟ್ಟೈತೆ ಕೊಟ್ಟಿ ಕೊಟ್ಟಿ ಕೊಟ್ಟಿ.
ಶಾಂತಲಾ, ಲೀಲಾವತಿ, ಸುಧಾ, ಇಂದಿರಾ.
ಮಕ್ಕಳದು ಡ್ಯಾನ್ಸ್ ಎಲ್ಲ ಮುಗಿದ್ಮೇಲೆ ಗ್ರ್ಯಾಂಡ್ ಪೇರೆಂಟ್ಸ್ಗೆಲ್ಲ ಆಟ ಆಡಿಸ್ತಾಯಿದ್ರು, ಅವ್ರಿಗೂ ಕೂಡ ಪ್ರೈಸಸ್ ಕೊಡ್ತಾಯಿದ್ರು. ಒಟ್ಟಿನಲ್ಲಿ ತುಂಬಾ ಚೆನ್ನಾಗಿತ್ತು. ಸಾನ್ವಿ ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ. ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತೆ ಸಿಗ್ತೀನಿ. Thank you so much. Love you all. Bye.